ಮೈಸೂರು ಜಿಲ್ಲೆ ಕೆಆರ್ ನಗರ ವಿಧಾನಸಭಾ ಕ್ಷೇತ್ರದ ತಿಪ್ಪೂರು ವಲಯದ ನಾರಾಯಣಪುರ ಗ್ರಾಮದಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಸಂಸ್ಥೆಯ ತಾಲೂಕು ಜ್ಞಾನ ವಿಕಾಸ ಕೇಂದ್ರದಿಂದ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರ ಕಾರ್ಯಕ್ರಮಕ್ಕೆ ಯೋಜನಾಧಿಕಾರಿ ತಾಪಲಿಂಗಪ್ಪ ಚಾಲನೆ ನೀಡಿದರು. ಕೆಆರ್ ನಗರ ವಿಸ್ಮಯ ಆಸ್ಪತ್ರೆ ಸಹಯೋಗದಲ್ಲಿ ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದಲ್ಲಿ ಸಾರ್ವಜನಿಕರು ಭಾಗವಹಿಸಿ ಅನುಕೂಲ ಪಡೆದುಕೊಂಡರು. ಡಾಕ್ಟರ್ ವಿಜಯ್, ಡಾಕ್ಟರ್ ಉಷಾ, ಯೋಜನಾಧಿಕಾರಿ ತಾಪಲಿಂಗಪ್ಪ, ಜ್ಞಾನ ವಿಕಾಸ ಕೇಂದ್ರ ಸಮನ್ವಯ ಅಧಿಕಾರಿ ಅನುಷಾ, ಮಂಜುನಾಥ್, ಗೋವಿಂದೇಗೌಡ, ಪಾರ್ವತಮ್ಮ ಇತರರು ಇದ್ದರು. ವರದಿ Mahadevcc ಬೇರ್ಯ.
ಶಾಂತಿ ಶಾಂತಿ. ॐ ज्योतिर्गमय, मृत्योर्मा अमृतं गमय। ॐ शान्ति शान्ति शान्तिः।